ಇವತ್ತು ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂತೆ ಬಹಳ ವರ್ಷದಿಂದ ಕೆಲವು ಕೋಟಿನ ಅನೇಕ ಅಡೆತಡೆಗಳ ಆದೇಶಗಳ ಹಿನ್ನೆಲೆಯಲ್ಲಿ ನಾವು ಅಡ್ವರ್ಟೈಸ್ಮೆಂಟ್ ಪಾಲಿಸಿ ಈಗ ಕಳೆದ ಒಂದು ವರ್ಷದಿಂದ ಚರ್ಚೆ ಮಾಡಿ ಫೈನಲೈಸೇಷನ್ ಮಾಡಿದ್ದೀವಿ ಅನೇಕ ಸಂಘ ಸಂಸ್ಥೆಗಳು ನನ್ನ ಖಾಸಗಿಯಾಗಿ ಬಂದು ಭೇಟಿ ಮಾಡ್ತಾ ಇದ್ದರು ಅದಕ್ಕೆ ಎಲ್ಲರೂ ಕೂಡ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಇವತ್ತೆಲ್ಲರನ್ನು ಕೂಡ ಇಲ್ಲಿ ಕರೆದು ಅವರ ಅಭಿಪ್ರಾಯಗಳನ್ನು ಕೇಳಿದ್ದೇವೆ ಇಲ್ಲಿ ಪಾಲಿಸಿನ ಸದ್ಯದಲ್ಲೇ ಇನ್ನೊಂದು ವಾರದಲ್ಲಿ ಅನೌನ್ಸ್ಮೆಂಟ್ ಮಾಡ್ತೀವಿ ಸೊ ಡ್ರಾಫ್ಟ್ ಪಾಲಿಸಿನ ಹದಿನೈದು ದಿನ ಯಾರಾದರೂ ಅಬ್ಜೆಕ್ಷನ್ ಹಾಕೋದಿದ್ರೆ ಅದಕ್ಕೂ ಕೂಡ ಟೈಮನ್ನು ಕೊಡ್ತೇವೆ ಇಲ್ಲಿ ಅರವತ್ತಡಿ ಕಿನ್ನ ಜಾಸ್ತಿ ಇರೋಂಥ ರೋಡ್ಗಳಲ್ಲಿ ಗ್ರೂಪ್ಡು ಪ್ಯಾಕೇಜಸ್ ಮಾಡಿ ಒಂದು ಪ್ರಿಪೇರ್ ಮಾಡಿ ಅವಕಾಶನ ಮಾಡಿಕೊಡ್ತೀವಿ ಪಬ್ಲಿಕ್ಕು ಮತ್ತು ಪ್ರೈವೇಟ್ ಪ್ರಾಪರ್ಟಿ ಎರಡು ಆಸ್ತಿಗಳ ಮೇಲೂ ಕೂಡ ಅಳವಡಿಸೋಕೆ ಅವಕಾಶ ಮಾಡಿಕೊಡ್ತೀವಿ ಪ್ರೈವೇಟ್ ಪ್ರಾಪರ್ಟಿ ಮೇಲೆ ಆ ಓನರ್ಸ್ ಹತ್ರ ಬೇಕಾರೆ ಅವರು ಯಾರೋ ತೆಗೆದುಕೊಳ್ತಾರೆ ಅಗ್ರಿಮೆಂಟ್ ಮಾಡಿಕೊಂಡು ಅವ್ರ ಬಿಲ್ಡಿಂಗ್ಗಳ ಮೇಲೂ ಹಾಕೊಳ್ಬೋದು ಅವ್ರಿಗೇನು ಬೇಕೋ ಬಾಡಿಗೆ ಅವ್ರಿಗೆ ಕೊಡಬೇಕಾಗ್ತದೆ ನಮ್ಮ ಬಿ ಬಿ ಏನು ಅವರು ನಮಗೆ ಏನು ಟ್ಯಾಕ್ಸ್ ಕಟ್ಟಬೇಕು ಆ ಟ್ಯಾಕ್ಸನ್ನು ಕಟ್ಕೇಬೇಕಾಗ್ತದೆ ಆಮೇಲೆ ಸೈಜ್ ಆಫ್ ದಿ ಬಿಲ್ಡಿಂಗು ಹೈಟು ಇವೆಲ್ಲ ಒಂದು ಯೂನಿಫಾರ್ಮಿಟಿ ಫಿಕ್ಸ್ ಮಾಡ್ತೀವಿ ಒಂದು ಬರೀ ಹತ್ತಡಿ ಇಪ್ಪತ್ತಡಿ ಹಾಕೋದು ಒಂದು ಹತ್ತಡಿ ಐದು ಅಡಿ ಹಾಕೋದು ಇನ್ನೊಂದು ಹತ್ತಡಿ ನಲ್ವತ್ತಡಿ ಹಾಕೋದು ಇಪ್ಪತ್ತು ನಲ್ವತ್ತು ಮಾಡೋದು ಆ ರೀತಿ ಮಾಡೋಕ್ಕಾಗಲ್ಲ ಒಂದು ರೋಡ್ ಅಂತ ಅಂದಮೇಲೆ ಒಂದು ಯೂನಿಫಾರ್ಮ್ ಹೋಲ್ಡಿಂಗ್ನ ಆ ರಸ್ತೆಯಲ್ಲಿ ಎಲ್ಲರೂ ಕೂಡ ಸುಂದರವಾಗಿ ಕಾಣಬೇಕು ಆ ದೃಷ್ಟಿಯಿಂದ ಆಮೇಲೆ ಏನು ಕ್ವಾಲಿಟಿ ಮಾಡಬೇಕು ಏನು ಮೆಟೀರಿಯಲ್ ಉಪಯೋಗಿಸ್ಬೇಕು ಅಂತ ನಾವು ಮುಂದಕ್ಕೆ ಅದನ್ನು ಸ್ಪೆಸಿಫೈ ಮಾಡ್ತೀವಿ ಆಮೇಲೆ ಏನಾದರೂ ಕ್ಯಾಟಗರಿ ನಮ್ಮ ಸರ್ಕಾರ ಆದೇಶ ಪ್ರಕಾರ ಏನೇನು ರಿಸರ್ವೇಷನ್ಸ್ಗಳಿದೆ ಆ ರಿಸರ್ವೇಷನ್ ಕೂಡ ಎಲ್ಲ ಸಮಾಜಕ್ಕೆ ಏನು ಎಕ್ಸಿಸ್ಟಿಂಗ್ ಗೌರ್ಮೆಂಟ್ ಪಾಲಿಸಿ ಇದೆ ಆ ಪಾಲಿಸಿ ಪ್ರಕಾರ ನಾವು ಮಾಡ್ತೀವಿ ಅವಕಾಶ ಮಾಡಿಕೊಡ್ತೀವಿ ಆಮೇಲೆ ಕೆಲವು ಪಿ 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 ಮಾಡಲುಗಳಿದೆ ಕೆಲವೆಲ್ಲ ಹಿಂದೆ ಗೌರ್ಮೆಂಟವರು ಅವರು ಪರ್ಮಿಷನ್ ಕೊಟ್ಟದಂಥ ಕೆಲವಿದೆ ಅದನ್ನು ಲೀಗಾಲಿಟಿ ಇತ್ತು ಅಂತಂದರೆ ಚೆಕ್ ಮಾಡ್ತೀವಿ ಅವಕಾಶ ಇತ್ತು ಅವ್ರಿಗೆಲ್ಲ ನಾವು ಸ್ವಲ್ಪ ರಕ್ಷಣೆ ಮಾಡೋವಂಥ ಕೆಲಸ ಮಾಡ್ತೀವಿ ಅವರು ಸುಮ್ಮನೆ ತೆಗೆದುಕೊಂಡು ಏನು ಮಾಡದೇ ಇದ್ದಂಥವ್ರನ್ನ ಅದನ್ನು ಏನು ಬೇಕೋ ಕಾನೂನು ಪ್ರಕಾರ ಅದನ್ನು ಕೂಡ ವಜಾ ಮಾಡಿ ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ತೀವಿ ಆಮೇಲೆ ಕೆಲವು ಈಗಾಗಲೇ ಮಾಸ್ಟರ್ ಪ್ಲ್ಯಾನಲ್ಲಿ ಕಮರ್ಷಿಯಲ್ ವಲಯ ಅಂತೇಳಿ ಕೆಲವು ಅರವತ್ತಡಿಕಿನ ಕೆಳಗಡೆ ಇರೋಂಥ ರೋಡನ್ನು ನಾವು ಗುಡಿಸಿದರೆ ಅಂಥ ಕಡೆ ಕೂಡ ಅವಕಾಶಗಳನ್ನ ಮಾಡ್ತೀವಿ ಕೆಲವು ಭಾಳ ಥಿಕ್ಲಿ ಪಾಪ್ಯುಲೇಟೆಡ್ ಏರಿಯಾಸು ಕೆಲವು ಕಡೆ ಎಲ್ಲಿದೆ ಕಮರ್ಷಿಯಲ್ ಅಂತ ಏಕೆಂದರೆ ಅಲ್ಲೆಲ್ಲ ಹೆಚ್ಚು ಟ್ಯಾಕ್ಸ್ ಎಲ್ಲ ಕಟ್ತಾ ಇರ್ತಾರೆ ವಹಿವಾಟು ಜನಸಂಖ್ಯೆ ಎಲ್ಲ ಜಾಸ್ತಿ ಇರ್ತದೆ ಅಂಥ ಕಡೆ ಮಾತ್ರ ಕಮರ್ಷಿಯಲ್ ಇರೋ ಕಡೆ ಅಲ್ಲೂ ಕೂಡ ಅವಕಾಶನ ಮಾಡಿಕೊಡ್ತೀವಿ ಇವತ್ತು ಎಲ್ಲ ಸ್ಟೇಕ್ ಹೋಲ್ಡರ್ಸ್ ಕರೆಸಿದ್ದೀವಿ ಅವ್ರು ಸಲಹೆಗಳಿಗೆ ಕೊಟ್ಟಿದ್ದಾರೆ ಇನ್ನೇನೇನಿದ್ರು ಕೂಡ ಅವರೆಲ್ಲ ಅಡ್ವಟೈಸ್ಮೆಂಟ್ಗೆ ಅವ್ರದ್ದು ಅಭಿಪ್ರಾಯಗಳನ್ನು ತಿಳಿಸ್ಲಿಕ್ಕೆ ಹದಿನೈದು ದಿನ ಟೈಮ್ ಕೊಡ್ತೀವಿ ಹಾಕ್ಕೊಳ್ಳಿ ಆಮೇಲೆ ಯಾರು ಸರ್ಕಾರಕ್ಕೆ ಹಣ ಕಟ್ಟಬೇಕು ಲಿಟಿಗೇಟ್ಸು ಇದ್ದಾರೆ ಅಂಥವ್ರು ಯಾರು ಕೂಡ ನಾವು ಅವಕಾಶನ ಕೊಡೋದಿಲ್ಲ ಸರ್ಕಾರಕ್ಕೆ ಡ್ಯೂಗಳು ಕಟ್ಟೆ ಸುಮ್ಮನೆ ತಗರಾರು ಹಾಕಿ ಅವ್ರಿಗೆ ಎಲಿಜಿಬಿಲಿಟಿ ಇರೋದಿಲ್ಲ ಫಸ್ಟು ಅವ್ರದ್ದು ಸೆಟಲ್ಮೆಂಟ್ ಈಗ ನಾವೆಲ್ಲ ಎಲೆಕ್ಷನ್ ನಿಂತ್ಕೊಳ್ಬೇಕಾದ್ರೆ ನ್ಯೂ ಡ್ಯೂ ಸರ್ಟಿಫಿಕೇಟ್ ವಿ ಆರ್ ಅಲೌಡ್ ಟು ಕಂಟೆಸ್ಟಿ ಎಲೆಕ್ಷನ್ ಇಲ್ಲ ಅಂದರೆ ನಮಗೆ ಅಲೌ ಮಾಡೋದಿಲ್ಲ ಹಂಗೆ ನಾವು ಎಲ್ಲ ಕಟ್ಟಿದ್ದು ಮನೆ ಬಾಡಿಗೆಗಳು ಕಟ್ಟಬೇಕು ಕರೆಂಟ್ ಬಿಲ್ ಕಟ್ಟಬೇಕು ಟ್ಯಾಕ್ಸ್ ಕಟ್ಟಬೇಕು ಎಲ್ಲ ಕಟ್ಟಿದ ಮೇಲೆ ತಾನೆ ನಾವು ಎಲೆಕ್ಷನ್ ನಿಂತ್ಕೊಳ್ಳೋದು ಹಂಗೆ ಇದಕ್ಕೆ ಪಾರ್ಟಿಸಿಪೇಟ್ ಮಾಡಬೇಕಾದ್ರು ಶುಡ್ ಕಂಪ್ಲೀಟ್ಲಿ ಅವ್ರ ಹಳೆ ಡ್ಯೂಗಳನ್ನೆಲ್ಲ ಕಟ್ಟಿಬಿಟ್ಟು ನಿಂತ್ಕೊಳ್ಬೇಕು ಇದು ಈ ತೀರ್ಮಾನವನ್ನು ಇವತ್ತು ಮಾಡಿದ್ದೀವಿ ಎಲ್ಲರಿಗೂ ನಮಸ್ಕಾರ ನೋಡಿಯಪ್ಪ ಲಿಟಿಗೇಷನ್ಸ್ ಇರೋದಕ್ಕೆ ನಾವು ಏನು ಮಾಡೋಕ್ಕಾಗಲ್ಲ ಲಿಟಿಗೇಷನ್ ಇರೋ ಏನು ಮಾಡೋಕ್ಕಾಗಲ್ಲ ಅದು ಕೋರ್ಟ್ ತೀರ್ಮಾನಗಳು ಆಗ್ತಿದೆ ನಾವು ಪಾಲಿಸಿಗೆ ತರಬೇಕು ಅಂತ ಮಾಡಿದ್ವಿ ಕೆಲವು ಕೋರ್ಟ್ ಆದೇಶನೇ ಇದೆ ನಮಗೆ ಏನು ಮಾಡಬೇಕು ಅಂತ ಕೋರ್ಟ್ ಅವರು ನಮ್ಗೆ ಗೈಡ್ಲೈನ್ಸ್ ಕೊಟ್ಟಿದ್ದಾರೆ ಅದು ಕೂಡ ಅದನ್ನ ಗಣನೆಗೆ ಇಟ್ಕೊಂಡೆ ನಾವು ಮಾಡ್ತಾ ಇದ್ವಿ ಕೋರ್ಟಲ್ಲಿ ನಾವು ಹೆಂಗಂತ ಕೋರ್ಟಲ್ಲಿ ಇದ್ದೀನಿ ಕೋರ್ಟ್ ರಕ್ಷಣೆ ಮಾಡಿಕೊಂಡು ಮಾಡೋಕ್ಕಾಗಲ್ಲ ಕೋರ್ಟವರು ಕೂಡ ಸರ್ಕಾರದ ಬಗ್ಗೆ ಕಂಪ್ಲೀಟ್ ನಾವು ಔಟ್ ಆಫ್ ದಿವಿ ಅದಕ್ಕೋಸ್ಕರನೇ ಪಾಲಿಸಿ ತರ್ತಾ ಇರತ್ತೆ ಪ್ರಿಫರೆನ್ಷಿಯಲ್ ಟ್ರೀಟ್ಮೆಂಟ್ ಯಾರಿಗೂ ಸಿಗಬಾರ್ದು ಎಲ್ಲರಿಗೂ ಒಂದು ಅವಕಾಶ ಓಪನ್ ಅವಕಾಶ ಸಿಗಬೇಕು ಜಾಸ್ತಿ ಜನಕ್ಕೆ ಅವಕಾಶ ಸಿಗಬೇಕು ಅಂತ ಕೂಡ ತೀರ್ಮಾನ ಮಾಡಿದ್ವಿ ಇನ್ಕ್ಲೂಡಿಂಗ್ ಮೆಟ್ರೋ ಒಳಗಡೆ ಮೆಟ್ರೋ ಮಾಡಿ ಸಪ್ರೇಟಾಗಿ ಮಾಡ್ಕೊಡ್ತದೆ ಹೊರಗಡೆ ಮೆಟ್ರೋ ಆ್ಯಂಡ್ ಕಾರ್ಪೊರೇಷನ್ ವಿಲ್ ಡಿವೈಡ್ ಈಕ್ವಲಿ ಅದನ್ನು ಲೈನ್ ಮೇಲೆ ಎಷ್ಟು ಡಿಸ್ಟೆನ್ಸ್ ಮೇಲೆ ಅದೊಂದು ಪ್ಯಾ ಸಪ್ರೇಟ್ ಪ್ಯಾಕೇಜಸ್ನ ಅನೌನ್ಸ್ಮೆಂಟ್ ಮಾಡ್ತೀವಿ ನಮಸ್ಕಾರ ನೋಡಿ ನೋಡಿಯಪ್ಪ ಯಾರು ಪಾರ್ಟಿಸಿಪೇಟ್ ಮಾಡ್ಬೇಕಾದ್ರೆ ದುಡ್ಡು ಕಟ್ಟಿಬಿಟ್ಟು ಬರ್ಬೇಕು ಬಾಕಿ ಅದನ್ನೇ ಹೇಳ್ತಾ ಇದ್ದೀನಿ ಬಾಕಿ ಯಾರನ್ನ ಬಿಡಲ್ಲ ಎಲ್ಲ ಉರ್ಸಿಲ್ ಮಾಡ್ತೀನಿ ಇನ್ನ ಮಗುನೇ ಹುಟ್ಟಿಲ್ಲಪ್ಪ ಈಗ ನಾ ಬಟ್ಟೆ ಹೊಲ್ಸಕ್ ಹೋಗಿ ಹೆಚ್ಚಿನ ವಿಡಿಯೋಗಳಿಗೆ प्रतिध्वनि यूट्यूब बेल सब्रैबी क्लिक क्ली